ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ವಿವಿಧ ಖಾದ್ಯಗಳ ಸವಿರುಚಿ. ಇವತ್ತು ನಮ್ಮ ತಂಡ ಯೂಟ್ಯೂಬರ್ ಆಗಿರುವಂತಹ kudla ಫ್ಯಾಮಿಲಿ ಲಾಗ್ ದೀಪಾ ಪ್ರವೀಣ್ ಅವರ ಮನೆಗೆ ಬಂದಿದೆ. ಅವ್ರು ನಮ್ಮ ಜೊತೆ ಇದ್ದಾರೆ ಇವಾಗ. ಇವರ ಹತ್ರ ಕೇಳುವ ಯಾವ ರೀತಿಯ ರೆಸಿಪಿ ನಮಗೋಸ್ಕರ ಮಾಡಿಕೊಡ್ತಾರಂತ. ಎಸ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಹೇಗಿದ್ದೀರಿ?
ನಮಸ್ತೆ.
First of all
S, ಸೌಖ್ಯ. ನೀವು ಹೇಗಿದ್ದೀರಾ?
ಚೆನ್ನಾಗಿದೆ. ನೀವು ಯೂಟ್ಯೂಬ್ ಅಲ್ಲಿ ಲಾಗ್ ಮಾಡ್ತಾ ಇದ್ರಿ, ಈಗ ನಮಗೋಸ್ಕರ ರೆಸಿಪಿಯನ್ನ ಮಾಡ್ತಾ ಇದ್ರಿ.
ಎಸ್.
ಯಾವ ರೆಸಿಪಿ ನಮಗೋಸ್ಕರ ಮಾಡಿಕೊಡ್ತಾ ಇದ್ರಿ ಇವತ್ತು?
ಇವತ್ತು ನಾನು ಸ್ಪೆಷಲ್ ಆಗಿ ಆ, mangalore ಸ್ಪೆಷಲ್ ಕಡುಬು ಚಿಕನ್ ಗಸಿ ಮಾಡ್ತಾ ಇದ್ದೇನೆ. ಆ, ತುಳುವಲ್ಲಿ ಇದಕ್ಕೆ ಪುಂಡಿ ಅಂತ ಹೇಳ್ತಾರೆ.
ಓಕೆ, ಮೊದಲನೇದಾಗಿ ನಾವು ಯಾವ್ದು ಮಾಡುವ?
ಹಾಗೆ. ಹ್ಞೂ.
ಚಿಕನ್ ರೆಸಿಪಿ ಮಾಡುವನ ಅಥವಾ ಪುಂಡಿ ಅಥವಾ ಕಡುಬು?
ಮೊದಲಿಗೆ ನಾವು ಆ, ಕಡುಬು ಮಾಡುವ.
ಓ ಎಸ್ ಮ್ಯಾಮ್, ಮೊದಲಿಗೀಗ ಕಡುಬು ಮಾಡಲಿಕ್ಕೆ ಏನೆಲ್ಲ ಬೇಕು, ಯಾವ ರೀತಿಯಾಗಿ ಮಾಡಬೇಕು?
ಎಸ್ ನೋಡಿ, ಇವತ್ತು ನಾನು ಆ, ಎರಡು ಸೇರು ಅಕ್ಕಿ ತಗೊಂಡಿದ್ದೇನೆ, ಕಟ್ ಸಾಂಬಾರು ಅಕ್ಕಿ.
ಓಕೆ, ಹ್ಞೂ
ಇದನ್ನು ಮುಂಚಿನ ದಿವಸ ನೀರಲ್ಲಿ ಹಾಕಿ ನೆನೆಸಿಡಬೇಕು.
ಓಕೆ, ರಾತ್ರಿ ಮುಂಚೆ ದಿವಸ ರಾತ್ರಿ.
ಹಾಂ, ರಾತ್ರಿ ನೆನೆಸಿಡಬೇಕು. ಅದರ ನಂತರ ಮರು ದಿವಸ ಇದನ್ನು ತುಂಬ ನೀರು ನೀರು ಆಗಿರಬಾರ್ದು, ಯಾಕಂದರೆ ಕಡುಬು ಅಂದರೆ ಗಟ್ಟಿಯಾಗಿರಬೇಕಲ್ಲ, ಅದಕ್ಕೆ ಸ್ವಲ್ಪ ಡ್ರೈ ಆಗಿ ಹಾಗೆ ಮಿಕ್ಸ್ ಮಾಡಿ ಇಡಬೇಕು.
ಓಕೆ
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಡ್ರೈ ಮಾಡಿ ಇಡಬೇಕು.
ಓಕೆ ಓಕೆ, ನೆಕ್ಸ್ಟ್ ಇದನ್ನೀಗ ಉಂಡೆ ಕಟ್ಟೋದಾ?
ಹೌದು
ಈಗ ರೆಡಿ ಆಗಿದೆ.
ಹೌದು, ರೆಡಿಯಾಗಿದೆ ಆಲ್ರೆಡಿ, ಗ್ರೈಂಡ್ ಆಗಿ ಉಂಟು. ಈಗ ನಾವು ಉಂಡೆ ಕಟ್ಟುವ.
ಓಕೆ ಓಕೆ,
ಓಕೆ ನೋಡಿ, ಮೊದಲಿಗೆ ಹೀಗೆ
ಅಂದರೆ ಒಂದು ಅಂದಾಜು ಸೈಜಿಗೆ ಒಂದು
ಒಂದು ಮೀಡಿಯಮ್, ಕೆಲವರಿಗೆ ದೊಡ್ಡದು ಬೇಕು ಇರ್ತದೆ ಕಡುಬು, ಕೆಲವರಿಗೆ ಮೀಡಿಯಮ್ ಸೈಜ್ ಇರ್ತದೆ.
ಮೀಡಿಯಮ್. ಹ್ಞೂ
ನೋಡಿ, ಈ ಟೈಪಲ್ಲಿ ಬರ್ತದೆ ನೋಡಿ.
ಓಕೆ, ಆ ಶೇಪ್ ಈ ಶೇಪಲ್ಲಿ ಬರತ್ತಾ?
ಹಾಂ, ಶೇಪಲ್ಲಿ ಬರ್ತದೆ. ಕೆಲವರು ಒಂದೊಂದು ಟೈಪ್ ಮಾಡ್ತಾರೆ, ಹಾಗೆ ನಾನು ನೋಡಿ ಈ ಶೇಪಲ್ಲಿ ಮಾಡಿದ್ದೇನೆ.
ಹ್ಞೂ ಓಕೆ,
ಹ್ಞೂ.
ಹಾಂ, ಬೇರೆ ಸೈಜಲ್ಲಿ ಕೂಡ ಅವ್ರಿಗೆ ಬೇಕಾದ ಸೈಜಲ್ಲಿ ಮಾಡ್ಬೋದು.
ಹಾಂ, ಬೇಕಾದ ಸೈಜಲ್ಲಿ ಮಾಡ್ಬೋದು. ನೋಡಿ, ಹೀಗೆ ಬರ್ತದೆ.
ಓಕೆ ಓಕೆ, ಇದನ್ನು ನೀವೆಲ್ಲಿ ಕಲ್ತ್ರಿ ಅಂತ? ಫಸ್ಟ್ ಟೈಮ್ ಮಾಡ್ತಾ ಇರೋದಾ?
ಕಲ್ತದ್ದು ಕಲ್ತದೇನಿಲ್ಲ, ನಮ್ಮ ನನ್ನ ತಾಯಿ ಮಾಡ್ತಿದ್ರು, ನನ್ನ ಅಜ್ಜಿ ಎಲ್ಲ ಮಾಡ್ತಿದ್ರಲ್ಲ ಹಾಗೆ.
ಹಾಂ ಹಾಂ, ಹಾಗೆ.
ಮತ್ತು ನಮ್ಮ ಮನೆಯಲ್ಲಿ ಸಹ ಒಕೇಶನಲ್ಲಿ ಮಾಡ್ತೇವೆ ನಾವು.
ಓಕೆ ಓಕೆ,
ಮಳೆಗಾಲಕ್ಕೆ ಇಂಥದ್ದೆಲ್ಲ ಮಾಡೋದು ಜಾಸ್ತಿ ಹಾಗೆ.
ಹ್ಞೂ ಹ್ಞೂ, ಹಾಂ, ಇದು ಬೆಳಗಿನ ತಿಂಡಿಗೆಲ್ಲ ಚೆನ್ನಾಗಿರತ್ತೆ.
ಹಾಂ, ಬೆಳಗಿನ ತಿಂಡಿಗೆ ಒಳ್ಳೆಯದಾಗ್ತದೆ. ನೋಡಿ, ಈ ರೀತಿ ಬರ್ತದೆ ಶೇಪ್ ನೋಡಿ.
ಹ್ಞೂ ಹ್ಞೂ ನೆಕ್ಸ್ಟ್ ಈಗ ಇದನ್ನೀಗ ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವಿಧಾನ?
ಇದನ್ನೀಗ ನಾವು ಬೇಯಿಸಲಿಕ್ಕೆ ಇಡಬೇಕು. ಹಾಂ ಹಾಂ
ಓಕೆ, ಹಾಗಾದ್ರೆ ನಾವು ಬೇಯಿಸ್ಲಿಕ್ಕೆ ಇಡುವಲ್ಲ ಹಾಗಾದರೆ? ಎಸ್ ಮ್ಯಾಮ್, ಈಗ ನಾವೀಗ ಇಟ್ಟಿದ್ದೇವೆ ಇದನ್ನು ಕಡುಬನ್ನ ಬೇಯಿಸಲಿಕ್ಕೆ.
ಹೌದು.
ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ಒಂದು ನೀರನ್ನು ತಗೊಳ್ಬೇಕು ಅಂತ?
ನೀರು ನೋಡಿ, ಇಷ್ಟು ಮುಕ್ಕಾಲು ವಾಸಿ ಅಷ್ಟು ಮಾತ್ರ ನೀರು ತಗೊಳ್ಳಿಕ್ಕೆ, ಜಾಸ್ತಿ ಸಾಗಬಾರ್ದು, ಜಾಸ್ತಿ ಕಮ್ಮಿ ಸಾಗಬಾರ್ದು.
ಹ್ಞೂ
ಯಾಕಂದರೆ ಸ್ವಲ್ಪ ತಳ ಹಿಡ್ದಾಗೆ ಆಗ್ತದೆ, ಅದಕ್ಕೋಸ್ಕರ ಮುಕ್ಕಾಲು ವಾಸಿ ಇಟ್ಟರೆ ಆಯಿತು.
ಹೌದು, ಹಾಂ, ಜಾಸ್ತಿನೂ ಆಗಬಾರ್ದಾ?
ಹೌದು ಹೌದು, ಮೀಡಿಯಮ್ ಇಷ್ಟು ಈ ತಳದಲ್ಲಿ ಇಟ್ಟರೆ ಆಯಿತು ನೀರು.
ಓಕೆ ಓಕೆ ಓಕೆ, ಹಾಗಾದ್ರೆ ನಾವು ಇಡುವಲ್ಲ.
ಓಕೆ
ಅದನ್ನು ಬೇಯಿಸುದಲ್ವಾ?
ಈಗ ಹಾಂ ಈಗ ಇದನ್ನು ಬೇಯಿಸುವುದು.
ಓಕೆ, ಮುಚ್ಚಳ.
ಹಾಂ, ಮುಚ್ಚಳ ಹಾಕಬೇಕು.
ಓಕೆ, ಗ್ಯಾಸ್ ಆನ್ ಮಾಡಿದ್ರೆ ಆಯಿತು.
ಇನ್ನು ಗ್ಯಾಸ್ ಆನ್ ಮಾಡುವ.
ಓಕೆ ಮ್ಯಾಮ್, ಇದೀಗ ಎಷ್ಟು ಹೊತ್ತು ತನಕ ಬೇಕು ಅಂತ?
ಒಂದು ಹಾಫ್ ಆನ್ ಅವರ್ ಮಿನಿಮಮ್ ಬೇಕು ಬೇಯಲಿಕ್ಕೆ.
ಓ, ಹಾಫ್ ಆನ್ ಅವರ್ ಬೇಕು.
ಹಾಂ, ಬೇಕು, ಹೌದು
ಹಾಂ ಎಸ್, ಈಗ ಕಡುಬು ಬೇಯ್ತಾ ಇದೆ. ಅದಕ್ಕೆ ಒಂದು ಕಾಂಬಿನೇಷನ್ ಆಗಿ ಚಿಕನ್ ರೆಸಿಪಿಯನ್ನು ಮಾಡ್ತೇವೆ ಅಂತ ಹೇಳಿದರೆ ಈಗ ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಹೌದು ಹೌದು ಹೌದು. ಎಸ್, ಸರಿ.
ಮೊದಲಿಗೆ ಯಾವುದೆಲ್ಲ ಐಟಮ್ಸ್ ಬೇಕು ಅಂತ?
ನೋಡಿ, ಮೊದಲಿಗೆ ಒಂದು ಕಂಡೆ ಅಂತ ಹೇಳ್ತಾರೆ, ಒಂದು ಇಡೀ ಬೆಳ್ಳುಳ್ಳಿ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಕ್ಯಾಶ್ಯೂನಟ್, ಹಾಂ, ನಂತರ ಎಂಟರಿಂದ ಒಂಬತ್ತು ಲವಂಗ, ಒಂದು ಸ್ಪೂನು ಕಾಳು ಮೆಣಸು, ಅರ್ಧ ತುಂಡಿನಷ್ಟು ನಾನು ಶುಂಠಿ ತಗೊಂಡಿದ್ದೇನೆ, ಎರಡು ನೀರುಳ್ಳಿ ಕಟ್ ಮಾಡಿದ್ದು, ಹೌದು ಸಣ್ಣ ಸೈಜಲ್ಲಿ ನಾನು ತಗೊಂಡಿದ್ದೇನೆ.
ಹ್ಞೂ ಹಾಂ, ಗೋಡಂಬಿ. ಓಕೆ. ಹ್ಞೂ ಹ್ಞೂ ಓಕೆ ಓಕೆ, ಅದು ಸೈಜ್ ಒಂದು ಸಣ್ಣ ಸೈಜಲ್ಲಿ ಎರಡು. ಓಕೆ, ಸಾಂಬಾರು ಈರುಳ್ಳಿ ಅಲ್ಲ ಅಲ್ಲ ನಾವು
ಅದರ ನಂತರ ಎರಡು ಇದು ಟೊಮೆಟೊ ತಗೊಂಡಿದ್ದೇನೆ, ಕಟ್ ಮಾಡಿ ಇಟ್ಟಿದ್ದೇನೆ ಆಲ್ರೆಡಿ.
ಹ್ಞೂ
ಈಗ ನಾನು ಅರ್ಧ ಗಡಿಯಷ್ಟು ತೆಂಗಿನಕಾಯಿ, ಹಾಂ, ಅದರ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡರ್, ಅದರ ನಂತರ ಕೊತ್ತಂಬರಿ ಸೊಪ್ಪು, ಐದರಿಂದ ಆರರಷ್ಟು ಪುದೀನ ಅದು ಎಲೆ, ಇಷ್ಟು ಹಾಕಲಿಕ್ಕೆ.
ತೆಂಗಿನ ತುರಿ. ಹ್ಞೂ ಓಕೆ, ಕೊತ್ತಂಬರಿ ಸೊಪ್ಪು.
ಮೊದಲಿಗೆ ಇದನ್ನು ಇಷ್ಟನ್ನು ನಾವು ಗ್ರೈಂಡ್ ಮಾಡಲಿಕ್ಕೆ ಇರ್ತದೆ, ಪೇಸ್ಟ್ ಮಾಡಲಿಕ್ಕೆ ಇರ್ತದೆ.
ಓಕೆ, ರುಬ್ಬಿಕೊಳ್ಬೇಕು. ಓಕೆ,
ಹೌದು, ರುಬ್ಬಿಕೊಳ್ಬೇಕು. ನೋಡಿ, ಮೊದಲಿಗೆ ನಾನು ಇದು ಪುದೀನ ಸೊಪ್ಪು ಹಾಕ್ತಾ ಇದ್ದೇನೆ.
ಪುದೀನ. ಇದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನಾಗಲ್ಲ ಸಮಸ್ಯೆ?
ಹಾಂ, ಏನಾಗುವುದಿಲ್ಲ, ಅದು ನಿಮಗೆ ಗೊತ್ತಾಗ್ತದಲ್ಲ, ರುಚಿಗೆ ಬೇಕಾದಷ್ಟು ಹಾಕ್ಬೋದು.
ಓಕೆ ಓಕೆ, ಯಾವ ರೀತಿ ಬೇಕು ಹಾಗೆ.
ಮತ್ತು ಕೊತ್ತಂಬರಿ ಸೊಪ್ಪು ಸೊಪ್ಪು ಹಾಕ್ತಿದ್ದೇನೆ.
ಹ್ಞೂ
ಅದರ ನಂತರ ಒಂದು ಇಡೀ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ.
ಲವಂಗ ಹಾಕ್ತಾಯಿದ್ದೇನೆ,
ಇದು ಕ್ಯಾಶ್ಯೂ ನಟ್ ಇದಕ್ಕೆ ಟೇಸ್ಟಿಗೆ ಹಾಕ್ಬೋದು,
ಕ್ಯಾಶ್ಯೂನಟ್. ಹೌದು ಹೌದು, ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ನೆಲಗಡಲೆ ಸಮೇತ ಹಾಕ್ಬೋದು ಇದರ ಬದಲಿಗೆ, ಕ್ಯಾಶ್ಯೂನಟ್ ಇಲ್ಲದಿದ್ದರೆ.
ಹಾಕ್ಕೊಳ್ಬೋದು. ಓಕೆ ಓಕೆ,
ನೋಡಿ, ಈಗ ಕಾಳು ಮೆಣಸು ಹಾಕ್ತಾಯಿದ್ದೇನೆ.
ಕಾಳು ಮೆಣಸಿದು ಪೆಪ್ಪರ್ದು ಪೌಡರ್ ಸಿಗುತ್ತಲ್ಲ, ಅದು ಹಾಕಿದ್ರು ನಡೆಯುತ್ತೆ.
ಹಾಂ, ಅದು ಸಹ ನಡೀತದೆ ನಡೀತದೆ. ಇದು ಶುಂಠಿ ಹಾಕ್ತಿದ್ದೇನೆ, ಫ್ಲೇವರ್ ಒಳ್ಳೆ ಬರ್ತದೆ. ಕೆಲವರು ಪೇಸ್ಟ್ ಹಾಕ್ತಾರೆ, ಹೀಗೇನೆ ಹಾಕಿದರೆ ಒಳ್ಳೆಯದಾಗ್ತದೆ.
ಹೌದು,
ಮತ್ತು ನೋಡಿ, ಈಗ ನಾನು ನೀರುಳ್ಳಿ ಹಾಕ್ತಿದ್ದೇನೆ. ಈಗ ನಾನು ಎರಡು ಟೊಮೆಟೊ ಹಾಕ್ತಾಯಿದ್ದೇನೆ. ಈಗ ತೆಂಗಿನ ತುರಿ ಲಾಸ್ಟಿಗೆ ಹಾಕಿದರೆ ಆಯಿತು. ನೋಡಿ,
ಅದಿಷ್ಟೇ ಪ್ರಮಾಣದಲ್ಲಿ ಅಂತ ಉಂಟಾ? ಎಷ್ಟು ಬೇಕಾದ್ರೂ ಹಾಕೊಳ್ಬೋದಾ?
ಹಾಂ ಹೌದು, ಅದು ನಾನಂದರೆ ಒಂದು ಕೆ ಜಿಗೆ ಮಾಡ್ತಾಯಿದ್ದೇನಲ್ಲ ಹಾಗೆ.
ಹಾಂ, ಹಾಗಾಗಿ
ಎರಡು ಕೆ ಜಿಗೆ ಬೇಕಿದ್ರೆ ಒಂದು ಗಾಡಿ, ಇದು ಫುಲ್ಲು ಎರಡು ಗಾಡಿ ತಗೊಂಡ್ರೆ ಆಯಿತು. ಇದು ನಾನು ಒಂದು ಅರ್ಧ ಗಡಿ ತಗೊಂಡಿದ್ದೇನೆ.
ಓಕೆ ಓಕೆ ಓಕೆ
ಹಾಂ, ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ, ಜಾಸ್ತಿ ಸಹ ಬೇಡ, ಹಾಂ, ಸ್ವಲ್ಪ ಪ್ರಮಾಣ.
ಓಕೆ, ಹಾಂ, ಸ್ವಲ್ಪ ಪ್ರಮಾಣದಲ್ಲಿ.
ಈಗ ಇದನ್ನು ಗ್ರೈಂಡ್ ಮಾಡುವ.
ಓಕೆ,
ಹ್ಞೂ, ಈಗ ನೋಡಿ, ಇದು ಪೇಸ್ಟ್ ಮಾಡುವಾಗಲೇ ನಾನು ನೋಡಿ ಕೆತ್ತೆ ಸಹ ಹಾಕ್ತಾ ಇದ್ದೇನೆ. ಎರಡು ಮೂರು ಕೆತ್ತೆ ಹಾಕಿದ್ದೇನೆ ನಾನು.
ನೋಡಿ, ಈಗ ಗ್ರೈಂಡ್ ಆಗಿ ಬಂದಿದೆ,
ಈಗ ರುಬ್ಬಿ ಎಲ್ಲ ಆಯಿತು. ಈಗ ನೀರು ಹಾಕೋದು ಸ್ವಲ್ಪ ಅದರಲ್ಲಿ ಉಳಿದದ್ದು.
ರುಬ್ಬಿ ಎಲ್ಲ ಆಯಿತು. ಹಾಂ, ಇದರಲ್ಲಿ ಉಳಿದ ನೀರನ್ನು ಕೂಡ ಹಾಕ್ತಿದ್ದೇನೆ ನೋಡಿ ಹೀಗೆ. ಹ್ಞೂ
ಈ ಗ್ಯಾಪಲ್ಲಿ ಅದು ಬೆಂದಿರ್ಬೋದು ಅನ್ಸುತ್ತೆ.
ಹಾಂ, ಈಗ ಬೆಂದಿದೆ ನೋಡಿ.
ಓಕೆ
ಈಗ ನೋಡುವ
ಓಕೆ
ನೋಡಿ, ಒಳ್ಳೆ ಬೆಂದಿದೆ ನೋಡಿ, ಹಬೆ ಬಂತು. ಈಗ ಇದು ಹೇಗೆ ಬೆಂದಿದೆ ಅಂತ ನೋಡಬೇಕಲ್ವಾ. ನೋಡಿ, ಹೀಗೆ ಇದು ಮಾಡಬೇಕು. ಬೆಂದಿದೆ ನೋಡಿ, ಅಲ್ಲೇ ನಿಂತಿದೆ ನೋಡಿ ಹೀಗೆ. ಇದನ್ನು ಹೀಗೆ ಕೈಗೆ ಅಂಟಿ ನೋಡಬೇಕು, ಬೆಂದಿದೆ ನೋಡಿ. ಬೇಯದಿದ್ದರೆ ಕೈಯಲ್ಲಿ ಪಸೆ ಪಸೆ ಇರ್ತದೆ ನೋಡಿ, ಒಳ್ಳೆ ಬೆಂದಿದೆ ಇದು. ಈಗ ನನ್ನದು ಕಡುಬು ರೆಡಿಯಾಗಿದೆ.
ಓಕೆ, ಅದರ ಕಲರ್ ಕೂಡ ಚೇಂಜ್ ಆಗಿದೆ,
ಹೌದು ಹೌದು, ಬೆಂದ ನಂತರ ಕಲರ್ ಕೂಡ ಚೇಂಜ್ ಆಗ್ತದೆ.
ಚೇಂಜ್ ಆಗುತ್ತೆ.
ಹ್ಞೂ
ಓಕೆ, ನೆಕ್ಸ್ಟ್ ಪ್ರೊಸೆಸ್.
ಈಗ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ಚಿಕನ್ ಗಸಿ ಒಳ್ಳೆಯದಾಗ್ತದೆ.
Okay,
ಈಗ ಅದನ್ನು ಮಾಡುವ.
ಚಿಕನ್ ಗಸಿ ಎಲ್ಲರೂ ಮಾಡ್ತಾರೆ, ಇದು ಹೇಗೆ ಯಾವ ರೀತಿಯಾಗಿ ಭಿನ್ನ ಅಂತ?
ಈಗ ನೋಡಿ, ಈಗ ಇದು ಕಡುಬು ಆಲ್ರೆಡಿ ರೆಡಿ ಆಯಿತು.
ಓಕೆ,
ಈಗ ನಾವು ಚಿಕನ್ ಗಸಿ ಮಾಡುವ. ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ, ಈಗ ನೋಡಿ ಎಲ್ಲರೂ ಅದನ್ನು ಫ್ರೈ ಎಲ್ಲ ಮಾಡಿ ಬಾಣಲೆಯಲ್ಲಿ ಹಾಕಿ ಫ್ರೈ ಮಾಡಿ ಮಾಡ್ತಾರೆ. ಇದರಲ್ಲಿ ಹಾಗಿಲ್ಲ, ಎಲ್ಲ ಹಸಿಯಾಗಿ ನಾನು ಡ್ರೈ ಮಾಡಿ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿದ್ದೆ.
ರುಬ್ಬಿಕೊಂಡದ್ದು. ಓಕೆ
ಹಾಂ, ರುಬ್ಬಿಕೊಂಡು ಆಯಿತಲ್ಲ. ಅದರ ನಂತರ ಇದನ್ನೀಗ ಚಿಕನನ್ನು ಟರ್ಮರಿಕ್ ಚಿಲ್ಲಿ ಪೌಡರ್ ಹಾಕಿ ಎಣ್ಣೆಯಲ್ಲಿ ಹುರಿಲಿಕ್ಕೆ ಉಂಟು, ಫ್ರೈ ಆಗಿ ಮಾಡಲಿಕ್ಕೆ ಉಂಟು.
ಓಕೆ,
ಅದರ ನಂತರ ಗರಂ ಮಸಾಲ ಹಾಕಿ ಚಿಲ್ಲಿ ಪೌಡರೆಲ್ಲ ಹಾಕಿ ಬೇಯಿಸುವಂಥದ್ದು. ಸ್ವಲ್ಪ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ, ವಿಭಿನ್ನ ಆಗಿರ್ತದೆ.
ಅದು ವಿಭಿನ್ನ ಆಗಿರುತ್ತೆ. ಗುಂಟೂರು ಮೆಣಸಿನಕಾಯಿ ಅದು ಯಾವುದು ಯೂಸ್ ಮಾಡಲಿಲ್ಲ, ಹಸಿ ಮೆಣಸಿನಕಾಯಿ ಕೂಡ ಯೂಸ್ ಮಾಡಲಿಲ್ಲ.
ಯಾವುದು ಯೂಸ್ ಮಾಡಲಿಲ್ಲ. ಹಾಂ, ಹೌದು ಹೌದು, ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಟೈಪಾಗಿ ಇರ್ತದೆ.
ಓಕೆ ಓಕೆ, ನೆಕ್ಸ್ಟ್ ಯಾವ ರೀತಿಯಾಗಿ?
ಯಾ ಹಾಂ, ಓಕೆ. ನೋಡಿ, ಮೊದಲಿಗೊಂದು ಪ್ಯಾನ್ ಇಡುವ. ಈಗ ಅದಕ್ಕೆ ಎಣ್ಣೆ ಹಾಕಲಿಕ್ಕೆ ಉಂಟು.
ಓಕೆ, ಪ್ಯಾನ್ ಕಾದಿದೆ ಅನ್ಸುತ್ತೆ, ಈಗ ಆಯಿಲ್ ಹಾಕು.
ಹಾಂ, ಇದನ್ನೀಗ ಫ್ರೈ ಮಾಡಿ ತೆಗಿಲಿಕ್ಕೆ ಉಂಟು, ಅದಕ್ಕೋಸ್ಕರ ಇಷ್ಟು ಎಣ್ಣೆ ಹಾಕಿದೆ ನಾನು.
ಓಕೆ,
ಅದು ನೀವು ಕ್ವಾಂಟಿಟಿ ನೋಡಿ ಹಾಕ್ಬೋದು.
ಹಾಂ, ಚಿಕನ್ದು ಕ್ವಾಂಟಿಟಿ ಉಂಟು.
ಹೌದು ಹೌದು
ಇದೀಗ ಒಂದು ಕೆ ಜಿ ಇದೆ.
ಹೌದು, ಒಂದು ಕೆ ಜಿ ಚಿಕನ್ ಈಗ ಫ್ರೈ ಮಾಡ್ತಾಯಿದ್ದೀನಿ.
ಓಕೆ, ಬಾಯ್ಲರ್ ಅಲ್ಲ?
ಹೌದು, ಬಾಯ್ಲರ್. ಟೈಸನ್ ಬೇಕಿದ್ದವರು ಟೈಸನ್ ಹಾಕ್ಬೋದು, ಕೆಲವರು ಆಪ್ಷನ್ ಇದೆ.
ಹಾಂ, ಆಪ್ಷನ್ ಇದೆ, ಯಾವ್ದು ಬೇಕಾದ್ರೂ ಹಾಕ್ಬೋದು.
ಕೆಲವರು ಊರಿದು ಕೋಳಿ ಇದು ಮಾಡ್ತಾರೆ, ಮತ್ತಷ್ಟು ರುಚಿ ಬರ್ತದೆ ನಾಟಿ ಕೋಳಿ.
ನಾಟಿ ಕೋಳಿ ಮಾಡ್ತಾರೆ. ಇದು ಕೂಡ ನಿಮ್ಮ ಅಜ್ಜಿಯವರು ಹೇಳಿಕೊಟ್ಟದ್ದು.
ಹೌದು ಹೌದು. ಈಗ ನೋಡಿ, ಇದನ್ನು ಹೀಗೆ ಫ್ರೈ ಮಾಡಬೇಕು
ಅದು ಮತ್ತೆ ನೀರು ಕೂಡ ಅದರದ್ದು ಬಿಟ್ಕೊಳ್ಳುತ್ತೆ.
ಸ್ವಲ್ಪ. ಹೌದು ಹೌದು ಹೌದು.
ಹ್ಞೂ ಈಗ ಅದಕ್ಕೆ ಸ್ವಲ್ಪ ಒಂದು ಸ್ಪೂನು ನಾನು ಟರ್ಮರಿಕ್ ಪೌಡರ್ ಹಾಕ್ತಾಯಿದ್ದೇನೆ,
ಟರ್ಮೆರಿಕ್ ಪೌಡರ್. ಹ್ಞೂ
ಒಂದು ಸ್ಪೂನಿನಷ್ಟು ಚಿಲ್ಲಿ ಪೌಡರ್.
ಓಕೆ, ಅಚ್ಚ ಖಾರದ
ಹಾಂ
ವಾಪಸ್ ಮಿಕ್ಸ್ ಮಾಡ್ಕೊಳ್ಬೇಕು.
ಹಾಂ ಮಿಕ್ಸ್ ಮಾಡಲಿಕ್ಕೆ ಉಂಟು.
ಇದು ನೀವು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀರಾ ಇದರದ್ದು ವ್ಲಾಗ್?
ಇದರದ್ದು ಹಾಕಲಿಲ್ಲ ನಾನು, ಹಾಕಲಿಲ್ಲ.
ಹಾಕಲಿಲ್ಲ, ಹಾಗಾದ್ರೆ ನಮ್ಮ ಚಾನಲಲ್ಲೇ ಫಸ್ಟ್.
ಹೌದು, ನಿಮ್ಮ ಚಾನಲಲ್ಲಿ ಫಸ್ಟ್. ಯಾಕಂದರೆ ನನ್ನ ಚಾನಲ್ ಎಲ್ಲ ಉಂಟಲ್ಲ, ಅದರಲ್ಲಿ ಮಿಕ್ಸ್ ನನ್ನದು ಎಲ್ಲ ಕಾಮಿಡಿ ಆಗಲಿ, ಡ್ಯಾನ್ಸ್ ಆಗಲಿ, ಮ್ಯಾನಿಫೆಸ್ಟೇಷನ್ದಾಗಲಿ ಎಲ್ಲ ಬರ್ತದೆ.
ಹ್ಞೂ ಹ್ಞೂ ನೀವು ವ್ಲಾಗರ್ ಮಾತ್ರ ಅಲ್ಲ, ಕುಕ್ ಹೌದು, ಶೆಫ್ ಕೂಡ ಹೌದು.
ಹೌದೌದು. <laughs> ನೋಡಿ, ಈಗ ಇದು ಸರಿ ಒಂಥರ ಫ್ರೈ ಆಗಬೇಕು, ಅಷ್ಟರವರೆಗೆ ನಾವು ಕಾಯಿಸಬೇಕು ಸ್ವಲ್ಪ.
ಹ್ಞೂ ಕೈ ಆಡಿಸ್ತಾ ಇರಬೇಕಾ ಫ್ರೈ ಆಗ?
ಹೌದು ಹೌದು ಹೌದು.
ಆ ಮುಚ್ಚಿ ಹಿಡುವಾಗಿಲ್ಲ.
ಇಲ್ಲ ಇಲ್ಲ, ಹೀಗೇನೆ ಫ್ರೈ ಮಾಡಬೇಕು, ಹೀಗೇನೆ.
ಓಕೆ ಓಕೆ
ಈಗ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕುವ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ ಸ್ವಲ್ಪ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಕೈ ಆಡಿಸ್ಬೇಕು.
ಹ್ಞೂ
ಮನೇಲಿ ನೀವು ಮಾಡಿದ್ರಿ ಫಸ್ಟಿಗೆ ರೆಸಿಪಿ?
ಹೌದು, ಮನೆಯಲ್ಲಿ ಒಂದು ಸಲ ಮಾಡಿದ್ದೆ ನಾನು.
ಓಕೆ, ಚೆನ್ನಾಗಿ ಬಂದಿತ್ತಾ?
ಹಾಂ, ಒಳ್ಳೆ ಬಂದಿದೆ, ಮಕ್ಕಳಿಗೆಲ್ಲ ಇಷ್ಟ ಆಗಿದೆ.
ಹಾಂ, ಇದಕ್ಕೆ ಬೇರೆ ಕಾಂಬಿನೇಷನ್ ಅಂತ ಈಗ ಪುಂಡಿ ಬಿಟ್ಟು ಕಡುಬು ಬಿಟ್ಟು
ಬೇರೆ ಹೌದು, ನೀರು ದೋಸೆಯಲ್ಲಿ ಕೂಡ ನಾವು ಟ್ರೈ ಮಾಡ್ಬೋದು, ಮತ್ತು ಇಡ್ಲಿಗೆ ಟ್ರೈ ಮಾಡ್ಬೋದು.
ಟ್ರೈ ಮಾಡ್ಬೋದು. ಹ್ಞೂ ಹ್ಞೂ
ಕೆಲವರು ರಾಗಿ ಮುದ್ದೆಗೆ ಟ್ರೈ ಮಾಡ್ತಾರೆ.
ಓಕೆ ಓಕೆ.
ಹಾಂ,
ಹೆಚ್ಚಾಗಿ ಇದನ್ನು ಯಾವ ಸೀಸನಲ್ಲಿ ಮಾಡ್ಬೋದು, ಮಾಡ್ತಾರೆ?
ಇದನ್ನು ಆಷಾಢ ಮಾಸ ಅಂತ ಹೇಳ್ತಾರಲ್ಲ, ನಮ್ಮ ತುಳುವಲ್ಲಿ ಆಟಿ ಅಂತ ಹೇಳ್ತಾರೆ.
ಹಾಂ ಹಾಂ, ಹೌದು ಹೌದು.
ಆ ಟೈಮಲ್ಲಿ ಇದನ್ನು ಜಾಸ್ತಿಯಾಗಿ ಮಾಡ್ತಾರೆ.
ಓಕೆ, ಅದೀಗ ರೋಸ್ಟ್ ಆಗಬೇಕು.
ಹಾಂ, ಇದು ಈಗ ನೋಡಿ, ನಾವು ಕಬಾಬಿಗೆ ಹೇಗೆ ನಾವು ಇದು ಕಾಯಿಸ್ತೇವೆ ನೋಡಿ, ಆ ಟೈಪಲ್ಲಿ ಒಂಥರ ರೋಸ್ಟೆಡ್ ಟೈಪಲ್ಲಿ ಬರಬೇಕು.
ಹ್ಞೂ ಓಕೆ
ಅದಕ್ಕೋಸ್ಕರ ಡಿಫ್ರೆಂಟಾಗಿ ಕರಿ ಇದು.
ಓಕೆ ಓಕೆ. ಈ ಥರ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ ಅಂತ.
ಹಾಂ, ಟೇಸ್ಟ್ ಒಳ್ಳೇದು ಬರ್ತದೆ ಅಂತ.
ಮ್ಯಾಕ್ಸಿಮಮ್ ಒಂದು ಐದು ನಿಮಿಷ ಜಾಸ್ತಿ ಬೇಕು, ಟೆನ್ ಮಿನಿಟ್ಸ್ ಬೇಕು.
ಹಾಂ, ಟೆನ್ ಮಿನಿಟ್ಸ್ ಆದರೂ ಹೀಗೆ ಇದು ಮಾಡಬೇಕು. ಅದನ್ನು ಅಡಿ ತಳ ಇಡಲಿಕ್ಕೆ ಬಿಡಬಾರ್ದು ಕೋಳಿಯನ್ನು.
ಓಕೆ, ಮತ್ತು ಅದರ ನೀರು ಕೂಡ ನೋಡಿ ಚೆನ್ನಾಗಿ ಬಿಟ್ಕೊಳ್ತಾ ಇದೆ.
ಹಾಂ, ನೀರು, ಹೌದು ಹೌದು. ನೋಡಿ ಈಗ ಇದು ಆಗಿದೆ, ಫ್ರೈ ಆಗಿದೆ ನೋಡಿ. ಈಗ ನಾನು ತೆಗಿತಾ ಇದ್ದೇನೆ.
ಅದನ್ನು ತೆಗೆದು ಇಟ್ಟು ಬಿಡಬೇಕು. ಬಾಯ್ಲರ್ ಅಲ್ಲ, ಈಗಲೇ ಸಾಧಾರಣ ಬೇಯ್ದಿದೆ.
ಹೌದು ಹೌದು.
ನೋಡಿ, ಈಗ ಎಲ್ಲ ತೆಗೆದೆ ನಾನು.
ಓಕೆ, ಹ್ಞೂ
ಈಗ ಅದೇ ಎಣ್ಣೆಯಲ್ಲಿ ನಾವು
ಈರುಳ್ಳಿಯನ್ನು ಫ್ರೈ ಮಾಡಿ.
ಹಾಂ ಈರುಳ್ಳಿಯನ್ನು ಫ್ರೈ ಮಾಡುವ.
ಒಂದು ಈರುಳ್ಳಿ.
ಹಾಂ, ಒಂದೇ ಈರುಳ್ಳಿ ಹಾಕಿದೆ ನಾನು.
ಹ್ಞೂ
ಇದು ಒಂಥರ ಫ್ಲೇವರ್ಗೆ ಒಳ್ಳೆ ಬರ್ತದೆ.
ಹ್ಞೂ
ಹೌದು, ಐತೆ.
ಈ ಪರಿಮಳ ಬರ್ತಾ ಉಂಟು.
ಹಾಂ
ಈಗ ಕುದೀತಾ ಇದೆ.
ಹ್ಞೂ
ನೆಕ್ಸ್ಟ್ ಪ್ರೊಸೆಸ್ ಇದನ್ನು ಹಾಕೊಳ್ಳೋದು.
ಹಾಂ, ಇದನ್ನು ಈಗ ರುಬ್ಬಿಟ್ಟ ಇದನ್ನು ಮಸಾಲವನ್ನು ಹಾಕೋದು.
ರುಬ್ಬಿಟ್ಟಿದ್ವಲ್ಲ ಮಸಾಲೆಯನ್ನು ಹಾಕೋದು.
ಹ್ಞೂ
ಇದು ಬೇಗನೆ ಮಾಡಿಕೊಡ್ಬೋದಾ? ಅರ್ಜೆಂಟಿಗೆ ಏನಾದರೂ ಮಾಡ್ಬೋದು.
ಹಾಂ, ಅರ್ಜೆಂಟಿಗೆ ಮಾಡಿ ಕೊಡ್ಬೋದು. ಈಗ ಕಲಸಿಟ್ಟ ಇದನ್ನು ಸಹ ನೋಡಿ, ಅದರಲ್ಲಿ ಅದರದ್ದೇ ಸ್ವಲ್ಪ ನೀರು ಕೂಡ ಹಾಕಿದೆ.
ಹಾಂ, ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಕೂಡ ಹಾಕಿಕೊಳ್ಳೋದು.
ಇನ್ನು ಇದನ್ನು ತಳ ಹಿಡಿಯದಾಗೆ ಹೀಗೆ ತಿರುಗಿಸ್ತಾ ಇರಬೇಕು.
ಓಕೆ, ಎಣ್ಣೆಲ್ಲ ಮೇಲ್ಗಡೆ ಬಂದಿದೆ ಈಗ.
ಹೌದು ಹೌದು, ನೋಡಿ,
ಇದಕ್ಕೆ ತುಪ್ಪವನ್ನು ಕೂಡ ಆ್ಯಡ್ ಮಾಡ್ಬೋದಾ?
ತುಪ್ಪ ಅಂದರೆ ಫ್ಲೇವರ್ ಸ್ವಲ್ಪ ಡಿಫ್ರೆಂಟ್ ಬರ್ತದೆ.
ಡಿಫ್ರೆನ್ಸ್.
ಹೌದು, ಇದು ನಾನು ಪ್ಯೂರ್ ತೆಂಗಿನೆಣ್ಣೆ ಹಾಕಿದ್ದೇನೆ.
ಓಕೆ, ತುಪ್ಪದಲ್ಲಿ ಮಾಡ್ತಾರಂದ್ರೆ ಮಾಡ್ಬೋದು, ಆದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೆ.
ಹಾಂ, ಮಾಡ್ಬೋದು ಮಾಡ್ಬೋದು, ಹೌದು ಹೌದು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೇನೆ ನೋಡಿ.
ಓಕೆ, ಆಲ್ರೆಡಿ ಇದಕ್ಕೆ ಕೂಡ ನಾವು ಹಾಕಿದ್ದೇವೆ.
ಹೌದು, ಹಾಕಿದ್ದೇವೆ. ಅದಕ್ಕೆ ಅದಕ್ಕೋಸ್ಕರ ನಾನು ಹೇಳಿದ್ದು ಉಪ್ಪು ರುಚಿಗೆ.
ಸ್ವಲ್ಪ ಪ್ರಮಾಣ
ಹೌದು ಹೌದು, ಸ್ವಲ್ಪ ಪ್ರಮಾಣದಲ್ಲಿ ಟೇಸ್ಟ್ ನೋಡಿ ಹಾಕಬೇಕು. ಈಗ ಇದು ಸ್ವಲ್ಪ ಹಾಂ ಕುದಿಬೇಕು.
ಕುದಿಬೇಕಾ? ಕುದಿಬೇಕು.
ಅದು ಸ್ವಲ್ಪ ಇದು ಮಸಾಲೆ ಉಂಟಲ್ಲ, ಅದು ಬೇಯಲಿಕ್ಕೆ ಬಿಡುವ ಹೀಗೆ.
ಓಕೆ, ಇದರಲ್ಲಿ ಈಗ ಮೇಯ್ನ್ ಐಟಮ್ ಅಂತ ಯಾವುದು ಅಂದರೆ ಮೇಯ್ನ್ ಯಾವುದಾದ್ರು ಹಾಕಲೇಬೇಕು, ಇದನ್ನು ಮಿಸ್ ಮಾಡೋ ಹಾಗಿಲ್ಲ ಅಂತ ಹೇಳೋದಾದ್ರೆ ಯಾವುದು?
ಇದಕ್ಕೆ ಮೇಯ್ನ್ ಅಂದರೆ ಗರಂ ಮಸಾಲ ಹಾಕಬೇಕು.
ಓಕೆ,
ಆಲ್ರೆಡಿ ನಾವು ಕೆತ್ತೆ ಲವಂಗೆಲ್ಲ ಹಾಕಿದ್ದೇವಲ್ಲ, ಹಾ ಅದರ ಒಟ್ಟಿಗೆ ಮತ್ತೆ ಗರಂ ಮಸಾಲ ಹಾಕಬೇಕು, ಮತ್ತು ಚಿಲ್ಲಿ ಪೌಡರ್ ಹಾಕಬೇಕು.
ಹಾಂ ಹಾಂ ಹಾಕಿ. ಹ್ಞೂ
ಯಾಕಂದರೆ ಮೊದಲು ನಾವು ಹಾಕಲಿಲ್ಲ, ಅದು ಖಾಲಿ ಫ್ರೈಗೆ ಮಾತ್ರ ನಾವು ಯೂಸ್ ಮಾಡಿದ್ದೀವಿ.
ಓಕೆ,
ಮತ್ತು ಕೊರಿಯಾಂಡರ್ ಪೌಡರ್ ಹಾಕಿದರೆ, ಹೌದೌದು, ಮೇಯ್ನ್ ಕೊರಿಯಾಂಡರ್ ಪೌಡರ್.
ಮೇಯ್ನಿಗೆ ಕೊರಿಯಂಡರ್ ಪೌಡರ್. ಓಕೆ,
ಈಗ ಇದು ಸ್ವಲ್ಪ ಕುದಿ ಬರಲಿ, ಅದರ ನಂತರ ನಾವು ಇದನ್ನು ಚಿಕನ್ ಹಾಕಲಿಕ್ಕೆ ಉಂಟು ಅದಕ್ಕೆ.
ಹ್ಞೂ ಓಕೆ, ಇದನ್ನು ಈಗ ಕರಾವಳಿಯಲ್ಲೆಲ್ಲ ಕೋಳಿ ರೊಟ್ಟಿ ಅಂತ ಬರುತ್ತೆ, ಅದರೊಟ್ಟಿಗೆ ಕೂಡ ಟೇಸ್ಟ್ ಮಾಡ್ಬೋದಾ?
ಹ್ಞೂ ಹಾಂ, ಅದರ ಹಾಂ ಅದರೊಟ್ಟಿಗೆ ಸಮೇತ ಒಳ್ಳೆ ಕಾಂಬಿನೇಷನ್ ಒಳ್ಳೆ ಬರ್ತದೆ.
ಚೆನ್ನಾಗಿರುತ್ತೆ.
ಹೌದು, ಹಾಂ, ಗ್ರೇವಿ ಥರ ಒಳ್ಳೆ ಬರ್ತದೆ.
ಓಕೆ, ಗ್ರೇವಿ ಥರ ಇದ್ಕೊಂಡು ಚೆನ್ನಾಗಿ ಬರುತ್ತೆ.
ಇದು ಚಿಕನನ್ನು ಇಷ್ಟಪಡ್ತಾರಲ್ಲ ಅವರಿಗೆ ತುಂಬ ಇಷ್ಟ ಆಗ್ಬೋದು,
ಹಾಂ, ಚಿಕನ್ ಇಷ್ಟಪಡೋರಿಗೆ ತುಂಬ ಖುಷಿ ಆಗ್ಬೋದು.
ಖುಷಿ ಆಗ್ಬೋದು.
ಹಾಂ,
ಯಾಕಂದ್ರೆ ಒಂಥರ ವೆರೈಟಿ ಡಿಶ್ ಅಲ್ವಾ.
ವೆರೈಟಿ. ಹೌದು ಹೌದು. ನಮ್ಮ mangalore ಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಚಿಕನ್ ಅಂದರೆ ಇಷ್ಟನೇ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಿ ಏನೂ ಇಲ್ಲ.
ಹೌದು ಹೌದು. ಎಸ್, ಈಗ ಕುದಿ ಬಂದಿದೆ,
ಹಾಂ, ಕುದಿ ಬಂದಿದೆ ನೋಡಿ. ನೋಡಿ, ತಳ ಇಡಲಿಕ್ಕೆ ಬಿಡಬಾರ್ದು.
ಬಿಡಬಾರ್ದು,
ಈಗ ನಾವು ಅದಕ್ಕೆ ಫ್ರೈ ಮಾಡಿಟ್ಟಂತಹ ಚಿಕನನ್ನು ಅದಕ್ಕೆ ಹಾಕುವ.
ಆ್ಯಡ್ ಮಾಡೋದು. Simple dish.
ಹಾಂ, ಸಿಂಪಲ್ ಡಿಶ್ ನೋಡಿ. ಅದರಲ್ಲಿ ಎಣ್ಣೆ ಬಿಟ್ಟಿದೆ ನೋಡಿ, ಅದನ್ನು ಸಹ ಒಟ್ಟಿಗೆನೆ ಹಾಕುವ.
ಹೌದು.
ನೋಡಿ, ಈಗ ಬೇಯ್ತಾ ಇದೆಯಲ್ಲ, ಈ ಹೌದು, ಒಳ್ಳೆ ಬಂದಿದೆ ನೋಡಿ.
ಓಕೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಹ್ಞೂ,
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಹಾಕೋದು. ಮೊದಲಿಗೆ ಸಹ ಫ್ರೈ ಮಾಡುವಾಗ ಸಹ ಹಾಕಿದ್ದೇವೆ, ಈಗ ಮತ್ತೆ ಹಾಕೋದು ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಹಾಕಬೇಕು. ಹೌದು
ಕೆಲವರಿಗೆ ಉಪ್ಪು ಜಾಸ್ತಿ ಬೇಕಂತ ಇರ್ತದೆ, ಕೆಲವರಿಗೆ ಉಪ್ಪು ಸ್ವಲ್ಪ ಕಮ್ಮಿ ಇರ್ತದೆ ಹಾಗೆ.
ಹೌದು. ಅದಕ್ಕೆ ಯಾವುದಾದ್ರು ಪೌಡರ್ ಆ್ಯಡ್ ಮಾಡಲಿಕ್ಕಿದೆಯಾ ಇವಾಗ?
ಈಗ ಮತ್ತೆ ಆ್ಯಡ್ ಮಾಡಲಿಕ್ಕೆ ಇದೆ ನೋಡಿ.
ಇದೆಯಾ? ಓಕೆ.
ಈಗ ನೋಡಿ, ಇದು ಬೇಯ್ತಾ ಇರುವಾಗ ನೋಡಿ ನಿಮಗೆ ಕಲರ್ ಯೆಲ್ಲೋ ಕಲರ್ ಕಾಣ್ತದೆ.
ಹ್ಞೂ,
ಈಗ ಅದಕ್ಕೆ ಮತ್ತೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಲಿಕ್ಕೆ ಇದೆ ನೋಡಿ. ಇವಾಗ ನೋಡಿ, ನಾನು ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತಾ ಇದ್ದೇನೆ, ಯಾಕಂದರೆ ಇದು ಹಸಿ ವಾಸನೆ ಹೋಗಲಿ ಅಂತ ಹೇಳಿ.
ಓಕೆ.
ಅದರ ನಂತರ ಈಗ ಖಾರಕ್ಕೆ ಎರಡು ಸ್ಪೂನ್ನಷ್ಟು ನಾನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೇನೆ.
ಹ್ಞೂ,
ಇದು ನಿಮಗೆ ಎಷ್ಟು ಬೇಕಷ್ಟು ಖಾರ ಬೇಕಿದ್ರೆ ಮೂರು ಸಹ ಹಾಕ್ಬೋದು.
ತಳ ಹಿಡಿಯೋದಾಗಿ ನೋಡ್ತಾ ಇರಬೇಕು,
ಇದು ಮಧ್ಯದಲ್ಲಿ ನೀರನ್ನು ಆ್ಯಡ್ ಮಾಡುವಾಗಿಲ್ಲ.
ಆ್ಯಡ್ ಮಾಡಲಿಕ್ಕಿಲ್ಲ. ಈಗ ನೋಡಿ, ನಾನು ಎರಡು ಸ್ಪೂನಿನಷ್ಟು ಇದು ಕೊತ್ತಂಬರಿ ಪೌಡರ್ ಹಾಕ್ತಾಯಿದ್ದೇನೆ.
ಕೊತ್ತಂಬರಿ ಪೌಡರ್. ಓಕೆ
ಹಾಂ, ಇದು ಈಗ ಒಂದು ಸ್ಪೂನು ಗರಂ ಮಸಾಲ ಪೌಡರ್. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು, optional.
okay
ಇದೀಗ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡಬೇಕು. ಸ್ವಲ್ಪ ಮಸಾಲೆ ಎಲ್ಲ ಎಳಿತದೆ ಆವಾಗ. ಈಗ ಮತ್ತೆ ಒಂದು ತ್ರೀ ಮಿನಿಟ್ಸ್ನಷ್ಟು ಬೇಯಿಸಲಿಕ್ಕೆ ಇಡುವ.
ಓಕೆ ಲೋ ಫ್ಲೇಮಲ್ಲಿ ಇರಬೇಕು.
ಲೋ ಫ್ಲೇಮಲ್ಲಿ ಬೇಯಿಸಲಿಕ್ಕೆ ಇಡಬೇಕು. ಹ್ಞೂ ನೋಡಿ, ಈಗ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು ನೋಡಿ ಈಗ.
ಮ್ಯಾಮ್ ಈಗ ರೆಡಿ ಆಗಿದೆ.
ಎಸ್, ಈಗ ರೆಡಿಯಾಗಿದೆ ನೋಡಿ.
ಹ್ಞೂ
ನೋಡಿ, ಕುದಿ ಬರ್ತಾ ಉಂಟು, ಒಳ್ಳೆ ಗಮ್ಮ ಅಂತ ಪರಿಮಳ ಸಹ ಬರ್ತಾ ಉಂಟು ನೋಡಿ.
ಹಾಂ, ಕುದಿ ಬರ್ತಾ ಇದೆ, ಗಮ್ ಅಂತ
ತಳ ಹಿಡಿಲಿಲ್ಲ ನೋಡಿ, ಒಳ್ಳೆ ಹೇಗೆ ಹಿಡ್ದಿದೆ ನೋಡಿ ಪರಿಮ.
ಅದರ ಪರಿಮಳದಿಂದಲೇ ಗೊತ್ತಾಗುತ್ತೆ ಇದು ಆಗಿದೆ ಅಂತ.
ಹೌದು ಹೌದು, ಒಳ್ಳೆ ಆಗಿದೆ ನೋಡಿ, ಗ್ರೇವಿ ಒಳ್ಳೆ ಬಂದಿದೆ ನೋಡಿ.
ಹೌದು, ಎಣ್ಣೆಲ್ಲ ಬಿಟ್ಕೊಂಡು ಚೆನ್ನಾಗಾಗಿದೆ.
ಹೌದು,
ನೆಕ್ಸ್ಟ್ ಲಾಸ್ಟಿಗೆ ಆ್ಯಡ್ ಮಾಡಲಿಕ್ಕಿದೆಯಾ ಯಾವುದಾದ್ರು?
ಈಗ ಏನಿಲ್ಲ, ಈಗ ಲಾಸ್ಟಿಗೆ ಅದು ಅದರ ಮೇಲೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದೊಂದು ಚಿಕನ್ ಗಸಿ ರೆಡಿ.
ರೆಡಿ.
ಎಸ್, ಪುಂಡಿ ಆಲ್ರೆಡಿ ಆಗಿದೆ.
ಪುಂಡಿ ಆಲ್ರೆಡಿ ಆಗಿ ರೆಡಿ ಆಗಿದೆ.
ಈಗ ನೀವು ತಿನ್ನುವುದಷ್ಟೇ ಒಂದು ಬಾಕಿ.
ಪುಂಡಿ ಚಿಕನ್ ಓಕೆ.
ರುಚಿ ನೋಡಿ ಹೇಳಬೇಕು ಹೇಗೆ ಆಗಿದೆ ಅಂತ. ಓಕೆ ನೋಡಿ, ಈಗ ಕೊನೆಗೆ ನಾವು ಕೊತ್ತಂಬರಿ ಸೊಪ್ಪನ್ನು ನೋಡಿ ಹೀಗೆ ಹಾಕಿ ಬಿಡುದು.
ಹ್ಞೂ ಡೆಕೋರೇಷನ್.
ಹಾಂ, ಡೆಕೋರೇಷನ್ ಥರ ಹಾಕಿ ಬಿಡುದು ನೋಡಿ. ನನ್ನ ಈಗ ಚಿಕನ್ ಗಸಿ ರೆಡಿಯಾಗಿದೆ.
ಹಾಂ, ಟೋಟಲ್ ಆಗಿ ಪುಂಡಿ ಚಿಕನ್ ಗಸಿ ರೆಡಿ ಆಗಿದೆ.
ಹಾಂ ಹೌದು ಹೌದು, ರೆಡಿಯಾಗಿದೆ.
ಎಸ್, ರೆಸಿಪಿ ರೆಡಿ ಆಗಿದೆ.
ಹಾಂ, ರೆಡಿಯಾಗಿದೆ. ಈಗ ನೀವು ಟೇಸ್ಟ್ ಮಾಡಿ ಹೇಳಬೇಕು ಹೇಗೆ ಆಗಿದೆ ಅಂತ.
ಓಕೆ.
ಎಸ್,
ಎಸ್ ವೀಕ್ಷಕರೇ, ಈಗ ನನ್ನ ಕೈಯಲ್ಲಿ ಪುಂಡಿ ಚಿಕನ್ ಗಸಿ ಇದೆ.
ಹಾಂ
ಇದನ್ನು ನಾನು ಟೇಸ್ಟ್ ಮಾಡ್ತೇನೆ. ಅದಕ್ಕೂ ಮುನ್ನ ಒಂದು ರೀಕ್ಯಾಪ್ ನೋಡ್ಕೊಂಬನ್ನಿ.
ಕಡುಬು ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಟ್ಸಾಂಬರಕ್ಕಿ ಎರಡು ಸೇರು, ಉಪ್ಪು ರುಚಿಗೆ ತಕ್ಕಷ್ಟು. ಕಡುಬು ಮಾಡುವ ವಿಧಾನ: ಎರಡು ಸೇರು ಕಟ್ಸಾಂಬರಕ್ಕಿಯನ್ನ ರಾತ್ರಿ ವೇಳೆ ನೆನೆಸಿಡಿ. ಮರುದಿನ ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಅಕ್ಕಿ ಹಾಗೂ ಸ್ವಲ್ಪ ಉಪ್ಪು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ರುಬ್ಬಿಟ್ಟ ಹಿಟ್ಟನ್ನ ವೃತ್ತಾಕಾರದ ಉಂಡೆಯನ್ನಾಗಿ ಮಾಡಿ ಪಕ್ಕಕ್ಕಿಡಿ. ನಂತರ ಗ್ಯಾಸ್ ಸ್ಟವ್ ಮೇಲೆ ಇಡ್ಲಿ ಮಾಡುವ ಪಾತ್ರೆಯನ್ನ ಇಟ್ಟು ಮುಕ್ಕಾಲು ಭಾಗ ನೀರನ್ನ ಹಾಕಿ ಕಡುಬನ್ನ ಇಟ್ಟು ಬೇಯಲು ಬಿಡಿ.
ಇನ್ನು ಚಿಕನ್ ಗಸಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಲವಂಗ ಒಂಬತ್ತರಿಂದ ಹನ್ನೆರಡು, ಬೆಳ್ಳುಳ್ಳಿ ಒಂದು, ಶುಂಠಿ ಅರ್ಧ, ಈರುಳ್ಳಿ ಎರಡು, ಟೊಮ್ಯಾಟೊ ಎರಡು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರಿಶಿನ ಹುಡಿ ಎರಡು ಚಮಚ, ಕಾಳು ಮೆಣಸು ಒಂಬತ್ತರಿಂದ ಹನ್ನೊಂದು, ಚಕ್ಕೆ ಎರಡರಿಂದ ಮೂರು, ಕಾಯಿ ತುರಿ ಅರ್ಧ ಬೌಲ್, ಕೊತ್ತಂಬರಿ ಹುಡಿ ಮೂರು ಚಮಚ, ಹಚ್ಚು ಖಾರದ ಪುಡಿ ಮೂರರಿಂದ ನಾಲ್ಕು ಚಮಚ, ಗರಂ ಮಸಾಲ ಪೌಡರ್ ನಾಲ್ಕು ಚಮಚ, ಚಿಕನ್ ಒಂದು ಕೆಜಿ, ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು. ಚಿಕನ್ ಗಸಿ ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಎಂಟರಿಂದ ಮೂರು, ಗೋಡಂಬಿ ಒಂಬತ್ತರಿಂದ ಹನ್ನೆರಡು, ಲವಂಗ ಒಂಬತ್ತರಿಂದ ಹನ್ನೊಂದು, ಕಾಳು ಮೆಣಸು, ಅರ್ಧ ಶುಂಠಿ, ಎರಡು ತುಂಡರಿಸಿದ ಈರುಳ್ಳಿ, ಎರಡು ಟೊಮ್ಯಾಟೊ, ಅರ್ಧ ಕಪ್ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಅರಿಶಿನ ಹುಡಿ, ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು, ಎರಡರಿಂದ ಮೂರು ಚಕ್ಕೆ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿಕೊಂಡು ಪಕ್ಕಕ್ಕಿಡಿ. ನಂತರ ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಕೆಜಿ ಕೋಳಿ, ಒಂದು ಚಮಚ ಅರಿಶಿನ ಹುಡಿ ಹಾಗೂ ಒಂದು ಚಮಚ ಮೆಣಸಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿ. ಕೋಳಿ ಬೆಂದ ನಂತರ ಕೋಳಿಯನ್ನ ಒಂದು ಪ್ಲೇಟ್ಗೆ ಹಾಕಿ ಬದಿಗಿಡಿ. ನಂತರ ಅದೇ ಪ್ಯಾನ್ಗೆ ತುಂಡರಿಸಿದ ಒಂದು ಈರುಳ್ಳಿ ಹಾಕಿ ಕಂದು ಬಣ್ಣ ಬರುವವರೆಗೆ ಕೈಯಾಡಿಸಿ. ಈರುಳ್ಳಿ ಕಂದು ಬಣ್ಣಕ್ಕೆ ಬಂದ ನಂತರ ಅದಾಗಲೇ ತೆಗೆದಿಟ್ಟಿದ್ದ ರುಬ್ಬಿದ ಮಸಾಲವನ್ನ ಸೇರಿಸಿ ಸ್ವಲ್ಪ ನೀರು ಹಾಗೂ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಹಾಕಿ ಬೇಯಲು ಬಿಡಿ. ಮಸಾಲೆ ಕುದಿ ಬಂದ ನಂತರ ಫ್ರೈ ಮಾಡಿ ಇಟ್ಟ ಕೋಳಿಯನ್ನ ಹಾಕಿ ಕೋಳಿ ಬೇಯುತ್ತಾ ಇರುವಾಗ ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹುಡಿ, ಎರಡು ಚಮಚ ಚಿಲ್ಲಿ ಪೌಡರ್, ಎರಡು ಚಮಚ ಕೊತ್ತಂಬರಿ ಹುಡಿ, ಒಂದು ಚಮಚ ಗರಂ ಮಸಾಲ ಹುಡಿ ಹಾಕಿ ಬೇಯಲು ಬಿಡಿ. ಮಸಾಲೆ ಚೆನ್ನಾಗಿ ಬೆಂದ ನಂತರ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ಕಡುಬು ಜೊತೆ ಚಿಕನ್ ಗಸಿ ಸವಿಯಲು ಸಿದ್ಧ.
ಹೇಗೆ ಬಂದಿದೆ?
ಹ್ಮ್
ರುಚಿಯಾಗಿದೆ, ಒಳ್ಳೆದಿದೆಯಾ?
ಎಸ್ ವೀಕ್ಷಕರೇ, ತುಂಬ ಚೆನ್ನಾಗಿ ಬಂದಿದೆ. ಅದು ಗ್ರೇವಿ ಏನಿದೆ ಅದು ಬಾಯಿಗೆ ಸಿಗ್ತಾ ಇದೆ, ತುಂಬ ಚೆನ್ನಾಗಿ ಬೇ ಅದು ಬೆಂದಿದೆ ಕೂಡ.
ಹ್ಞೂ
ಚಿಕನ್ ಏನಿದೆ ಅದು ಬೆಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಓಕೆ.
ಇದನ್ನು ಬೇರೆ ಒಟ್ಟಿಗೆ ಕೂಡ ಟ್ರೈ ಮಾಡ್ಬೋದು, ಅಂದರೆ ಇದನ್ನು ಪುಂಡಿ ಬಿಟ್ಟು ಕೂಡ.
ಹಾಂ ಹೌದು, ಇದನ್ನು ಇಡ್ಲಿಯಲ್ಲಿ, ಸೇಮೆದಡ್ಡೆಯಲ್ಲಿ, ಮತ್ತು ಮೂಡೆ ಅಂತ ಹೇಳ್ತಾರಲ್ಲ ಮೂಡೆ, ಕೊಟ್ಟಿಗೆ ಯಾವುದಕ್ಕೂ ಇದನ್ನು ಟೇಸ್ಟಾಗಿ ಇದು ಮಾಡ್ಬೋದು.
ಹೌದು.
ಒಳ್ಳೆ ಕಾಂಬಿನೇಷನ್ ಕೂಡ. ಹೇಗೆ ಆಗಿದೆ ಟೇಸ್ಟ್?
ತುಂಬ ಚೆನ್ನಾಗಾಗಿದೆ. ಈ ಮಳೆಗಾಲದ ಸಂದರ್ಭದಲ್ಲೆಲ್ಲ ರುಚಿಯಾಗಿ ತಿನ್ನುವಂತ ತುಂಬ.
ಹ್ಞೂ, ಹೌದು, ಆಷಾಢ ಮಾ ಮಾಸಕ್ಕೆ ಸ್ಪೆಷಲಾಗಿ ಇಂಥ ಒಂದು ರೆಸಿಪಿಯನ್ನು ಮಾಡ್ತಾರೆ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು ಮನೆಯಲ್ಲಿ.
ಓಕೆ, ಖಂಡಿತ ಟ್ರೈ ಮಾಡ್ತೇನೆ, ತುಂಬ ಚೆನ್ನಾಗಿದೆ.
Okay, yes, thank you,
okay, ನಮಗೋಸ್ಕರ ಮಾಡಿಕೊಟ್ಟದಕ್ಕೆ ತುಂಬ thanks.
thank you.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಪುಂಡಿ ಚಿಕನ್ ಗಸಿ ಇತ್ತು ಅಂತ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನೀವು ನೋಡ್ತಾ ಇದ್ದೀರಾ abhimatha TV.